ಕೆಲವೊಂದು ಕಾಂಗ್ರೆಸ್ ಶಾಸಕರು ಆಗಿದೆ ಇದು ಮೈತ್ರಿ ಸರಿ ಇಲ್ಲ ಅಂತ ಹೇಳ್ತಿದ್ರು ನಮ್ಮ ನಾಡದೊರೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತ ಕುಮಾರಣ್ಣವರು ಕೂಡ ವರಿಷ್ಠರ ಬಗ್ಗೆ ಒಂದು ಇದು ಹೇಳಿದರು ಈಗಾಗಲೇ ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷಕ್ಕಂಥ ನಡ್ಡಾ ಸಾಹೇಬರು ಫೋನ್ ಮಾಡಿ ನನ್ನ ಸಾಯಂಕಾಲ ಕುಮಾರಣ್ಣನಿಗೆ ಮೂರು ಕ್ಲಿಯರ್ ಆಗಿದೆ ಮತ್ತೊಂದು ನಾಲ್ಕು ಕ್ಲಿಯರ್ ಆಗಿದೆ ಒಂದು ಡಾಕ್ಟರ್ ಮಂಜುನಾಥ್ ಪ್ರಸಾದ್ ಅವ್ರದ್ದು ಬಿ ಜೆ ಪಿ ಸಿಂಬಲ್ನಿಂದ ಇನ್ನೊಂದು ಮೂರು ಕೋಲಾರು ಮತ್ತು ಹಾಸನ ಮಂಡ್ಯ ಮೂರು ಕ್ಲಿಯರ್ ಆಗಿದೆ ನೀವು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಅಂತ ಕೂಡ ವಿಷಯ ಮೂಡಿಸಿದ್ದಾರೆ ನಾಳೆ ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ವಿಶೇಷ ಒಂದು ವಿಮಾನ ರೀತಿಯಲ್ಲಿ ವಾಪಸ್ ಬರ್ತಾ ಇದ್ದಾರೆ ಸೋಮವಾರ ದಿನ ಅಧಿಕೃತವಾಗಿ ಹೆಸರುಗಳ ಘೋಷಣೆ ಮಾಡ್ತಾರೆ ಹೆಸರುಗಳ ಘೋಷಣೆ ಮಾಡ್ತಾರೆ ಈಗಾಗಲೇ ಎಲ್ಲರಿಗೂ ಗಮನ ಕೊಟ್ಟು ಈಗಾಗಲೇ ಚುರುಕುಗೊಳಿಸಿದೆ ಅದೇನೋ ಗೊತ್ತಿಲ್ಲ ಬಹುಶಃ ಅಲ್ಲಿ ಕೂಡ ಕೋಲಾರದ ಗೊಂದಲ ಇದೆ ಸೊ ನಮ್ಮಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇರಲಿಲ್ಲ ಪಕ್ಷದ ಗೊಂದಲ ಇರಲಿಲ್ಲ ಬಿ ಜೆ ಪಿಗೂ ಅಥವಾ ಜೆ ಡಿ ಗೊಂದಲ ಇತ್ತು ಈಗ ಅಧಿಕೃತವಾಗಿ ಬಿ ಜೆ ಪಿ ವರಿಷ್ಠರು ಇದನ್ನು ತೀರ್ಮಾನ ಮಾಡಿ ನಮಗೆ ಬಿಟ್ಟು ಕೊಟ್ಟಿದ್ದಾರೆ ಈಗಾಗಲೇ ಕೂಡ ಬಿ ಜೆ ಪಿ ಕಾರ್ಯಕರ್ತರಿಗೆ ಕಟ್ಟಾಳಗಳಿಗೆ ಸೂಚನೆ ಕೊಟ್ಟಿದ್ದಾರೆ ನೀವು ಖಂಡಿತವಾಗ್ಲೂ ಇದನ್ನ ಗೆಲ್ಸ್ಕೊಂಬರ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ ಮಾನ್ಯ ಸಂಸದಾಗಿರ್ತಕ್ಕಂಥ ಮುನ್ಸ್ವಾಮಿ ಸಾರು ಕೂಡ ನನ್ನ ಕರೆದು ನಡ್ಡಾ ಅವರು ಹೇಳಿದ್ದಾರೆ ಪಕ್ಷದ ನಿಷ್ಠಾವಂತರಾಗಿದ್ದೀರಿ ಸೊ ಮುಂದಿನ ದಿವಸದಲ್ಲಿ ಪಕ್ಷ ನಿಮ್ಮನ್ನು ಅಧಿಕೃತವಾಗಿ ಬೇಕೋ ಅದನ್ನು ಯೂಸ್ ಮಾಡ್ಕೊಂಡು ನಿಮಗೆ ಸ್ತೂಕ್ ಸಾರಮಾನ ಕೊಡಲಿಕ್ಕೆ ಪಕ್ಷ ಇದೆ ಅಂತ ಅವ್ರಿಗೆ ಹೇಳಿ ಕಳಿಸಿದ್ದಾರೆ ಈಗಾಗಲೇ ಕೂಡ ನನಗೆ ಕಳೆದ ಒಂದು ಆರು ಏಳು ಹಿಂದೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ನನ್ನ ಜೊತೆ ಮಾತಾಡಿದ್ದಾರೆ ಫೋನ್ ಮುಖಾಂತರ ಯಾರೇ ಬಂದರೂ ಕೂಡ ಬಹುಶಃ ನಿಮಗೆ ಬಂದ್ರೆ ನಾನು ಮನಸ್ಪೂರ್ತಿ ಕೆಲಸ ಮಾಡ್ತೀನಿ ನನಗ್ ಬಂದ್ರೆ ನೀವು ಮನಸ್ಫೂರ್ತಿ ಕೆಲಸ ಮಾಡಬೇಕು ನಾವಿಬ್ರು ಅನನ್ಯವಾಗಿರ್ಬೇಕು ಅಂತ ಕೂಡ ಸಹ ಇಬ್ಬರು ಮಾತಲ್ಲಿ ಕೂಡ ಆಗಿದೆ ಸೊ ಅದರಿಂದ ಮುನ್ಸಮ್ಮಣ್ಣರು ಕೂಡ ಮುಂದಿನ ದಿವಸದಲ್ಲಿ ಅವರೇ ನಿಂತು ಗೆಲ್ಸ್ಕೊಂಬರ್ತಕ್ಕಂಥ ಸೂಚನೆ ಕೂಡ ನಮಗೆ ಇದೆ ಗೆಲ್ಸ್ಕೊಂಬರ್ತಾರ ಅವ್ರು ಅಭ್ಯರ್ಥಿಗಳು ಮೂರು ಕ್ಷೇತ್ರದಲ್ಲಿ ಮೂರು ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಕ್ಲಿಯರ್ ಆಗಿದೆ ಒಂದು ಪ್ರಜ್ವಲ್ ರವಣ್ಣವರು ಎರಡು ಕ್ಲಿಯರ್ ಆಗಿದೆ ಸದ್ಯ ನಮ್ಮ ಮುಖ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರೇ ಮಂಡ್ಯದ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೋಮವಾರ ಘೋಷಣೆ ಆಗ್ತಿದೆ ನಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ ಘೋಷಣೆ ಆಗ್ತದೆ ಸೊ ಇನ್ನು ಕೋಲಾರದ ಅಂತ ಬಂದಾಗ ನಾನು ಈಗಾಗಲೇ ಕಳೆದ ಒಂದು ಒಂದು ಎರಡು ನಾಲ್ಕು ದಿವಸಗಳ ಹಿಂದೆ ಮೀಟಿಂಗ್ ನಡೀತು ಅವ್ರು ಹೇಳಿದ್ರು ನಾನು ಎರಡು ಕೇಸನ್ನು ಸೂಚನೆ ಮಾಡಿದ್ದೀನಿ ನಮ್ಮ ಮಂಜು ಮತ್ತು ಮಲ್ಲೇಶ್ನ ಸೂಚನೆ ಮಾಡಿದ್ದೀನಿ ಸೊ ಅವರಿಬ್ಬರು ಒಂದು ಒಂಬತ್ತದ ಮೇಲೆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಸೊ ಅವರು ಯಾರನ್ನ ಬಂದು ಮಾಡಿದ್ರು ಕೂಡ ನಾನು ಸಮ್ಮತ ಇರ್ತಾರೆ ಗೆದ್ಕೊಂಬರ್ಬೇಕು ಮೂರುಕ್ಕೆ ಮೂರು ಗೆದ್ಕೊಂಬರ್ಬೇಕು ನೀವು ಬನ್ನಿ ಅಂತ ಕರೆದ್ರೆ ಖಂಡಿತವಾಗ್ಲೂ ನಾನು ಕುಮಾರನಿಗೊಂದು ರೆಸ್ಪೆಕ್ಟ್ ಕೊಟ್ಟು ಪಕ್ಷಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ ಇಲ್ಲ ಮಲ್ಲೇಶ್ವರನಾಗ ಗೆಲ್ಸ್ಕೊಂಬರ್ಬೇಕಂದ್ರೆ ಕೂಡ ನಾನು ತಲೆ ಮೇಲೆ ಹೊತ್ತು ನಾವೆಲ್ಲ ಸೇರಿ ನಾಯಕರು ತಲೆ ಮೇಲೆ ಹೊತ್ತು ಅವ್ರನ್ನ ಗೆಲ್ಸ್ಕೊಂಬರ್ತೀವಿ ನಮ್ಮಲ್ಲಿ ಯಾವುದೋ ತರಹ ಭಿನ್ನಾಭಿಪ್ರಾಯಗಳು ಇಲ್ಲ ಯಾವಾಗ ನಮ್ಮಲ್ಲಿ ಎ ಟೀಮು ಬಿ ಟೀಮು ಒರಿಜಿನಲ್ ಟೀಮು ಡೂಪ್ಲಿಕೇಟ್ ಟೀಮು ನಮ್ಮ ಹತ್ರ ಯಾವುದೋ ಇಲ್ಲ ನಮ್ದು ಎಕ್ ಈಚ್ ಒಂದೇ ಟೀಮ್ ಜೆ ಡಿ ಎಸ್ ಟೀಮ್ ಸೊ ಅದರಿಂದ ಪಕ್ಷ ಏನಿಡುತ್ತೆ ವರಿಷ್ಠ ಹೇಳುತ್ತೆ ಅದಕ್ಕೆ ನಾವು ತಲೆಬಾಗಿಸಿ ಮುಂದೆ ಹೋಗ್ತಕ್ಕಂಥ ಕರ್ತವ್ಯ ನಮ್ಗೆ